ವೇಗವಾಗಿ ಬೆಳೀತಾ ಇರೋ ಈ ಬೆಂಗಳೂರಿನಲ್ಲಿ ಹಲವಾರು ಯೋಜನೆಗಳು ಕುಂಟುತ್ತಾನೆ ಸಾಗಿದಾವೆ. ಅದರಲ್ಲಿ ಪಿ ಆರ್ ಆರ್ ಯೋಜನೆಯೂ ಕೂಡ ಒಂದು. ಏನಿದು ಪೆರಿಫೆರಲ್ ರಿಂಗ್ ರಸ್ತೆ ಯೋಜನೆ? ಇದಕ್ಕೆ ರೈತರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇರೋದು ಯಾಕೆ? ಈ ಯೋಜನೆಯಿಂದ ರೈತರಿಗೆ ಅನ್ಯಾಯ ಆಗ್ತಾ ಇದೆಯಾ? ಏನಿದು? ಈ ವಿಡಿಯೋ ನೋಡಿ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ವೇಗವಾಗಿ ಬೆಳೀತಾ ಇರೋ ಈ ಬೆಂಗಳೂರಿನಲ್ಲಿ ಹಲವಾರು ಯೋಜನೆಗಳು ಕುಂಟುತ್ತಾನೆ ಸಾಗ್ತಾ ಇದೆ. ಸರ್ಕಾರಗಳ ನಿರ್ಲಜ್ಜ ನಿರ್ಲಕ್ಷ್ಯದಿಂದ ಬೆಂಗಳೂರಿಗರು ಪ್ರತಿ ವರ್ಷನೂ ಕೂಡ ಮಳೆಗಾಲದಲ್ಲಿ ಬಳಲಿ ಬೆಂಡಾಗ್ತಾ ಇದ್ದಾರೆ. ಸರ್ಕಾರಗಳು ರೂಪಿಸಿದ್ದ ಹಲವಾರು ಯೋಜನೆಗಳು ತೆರೆಮರೆಗೆ ಸರಿದು ಅವುಗಳನ್ನು ಜನರು ಮರೆತೇ ಹೋಗ್ಬಿಟ್ಟಿದ್ದಾರೆ. ಅಂತಹದೊಂದು ಯೋಜನೆಯಲ್ಲಿ ಪೆರಿಫೆರಲ್ ರಿಂಗ್ ರಸ್ತೆ ಯೋಜನೆಯೂ ಕೂಡ ಒಂದು. ಎರಡ್ ಸಾವಿರದ ಐದರಲ್ಲಿ ಸಿದ್ಧಪಡಿಸಲಾಗಿದ್ದ ಯೋಜನೆಗೆ ಇಪ್ಪತ್ತು ವರ್ಷಗಳ ಬಳಿಕ ಮರುಜೀವ ಬಂದಿದೆ. ಯೋಜನೆಯ ಬಗ್ಗೆ ಚರ್ಚೆ ಮುನ್ನೆಲೆಗೆ ಬಂದಿದೆ. ಆದರೆ ಈ ಯೋಜನೆಯನ್ನ ರೈತರು ವಿರೋಧ ಮಾಡ್ತಾ ಇದ್ದಾರೆ. ತಮ್ಮ ಭೂಮಿಯನ್ನ ಬಿಟ್ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಏನಿದು ಯೋಜನೆ? ಬೆಂಗಳೂರಿನ ಸಂಚಾರ ದಟ್ಟಣೆಯ ಸಮಸ್ಯೆಯ ನಿವಾರಣೆಗಾಗಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಅಂದ್ರೆ ಬಿ ಡಿ ಎ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಬೆಂಗಳೂರಿನ ಸಮಗ್ರ ಅಭಿವೃದ್ಧಿ ಯೋಜನೆಯಲ್ಲಿ ಪಿ ಆರ್ ಆರ್ ಅನ್ನ ಪರಿಚಯ ಮಾಡಿತು. ಎರಡ್ ಸಾವಿರದ ಐದರಲ್ಲಿ ಯೋಜನೆಯನ್ನ ರೂಪಿಸ್ತು. ಈ ಯೋಜನೆ ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆಗೆ ಪರಿಹಾರವನ್ನ ಒದಗಿಸುತ್ತೆ ಅಂತ ಹೇಳಲಾಗಿತ್ತು. ಈ ಪ್ರಸ್ತಾಪಿತ ಯೋಜನೆ ಬೆಂಗಳೂರಿನ ತುಮಕೂರು ರಸ್ತೆಯಿಂದ ಹೊಸೂರು ರಸ್ತೆಗೆ ಬೆಂಗಳೂರಿನ ಹೊರವಲಯದಲ್ಲಿ ಎಪ್ಪತ್ಮೂರರಿಂದ ಎಪ್ಪತ್ನಾಲ್ಕು ಕಿಲೋಮೀಟರ್ ಉದ್ದದ ಎಂಟು ಪಥದ ಎಕ್ಸ್ಪ್ರೆಸ್ ವೇ ನಿರ್ಮಾಣ ಮಾಡೋ ಉದ್ದೇಶವನ್ನ ಹೊಂದಿದೆ. ಇದು ಹೆಸರುಘಟ್ಟ ರಸ್ತೆ, ದೊಡ್ಡಬಳ್ಳಾಪುರ ರಸ್ತೆ, ಬಳ್ಳಾರಿ ರಸ್ತೆ, ಹೆಣ್ಣೂರು ರಸ್ತೆ, ಓಲ್ಡ್ ಮದ್ರಾಸ್ ರೋಡ್, ಹೊಸಕೋಟೆ ರಸ್ತೆ ಹಾಗೇನೆ ಸರ್ಜಾಪುರ ರಸ್ತೆಯನ್ನ ಸಂಧಿಸುತ್ತೆ. ಇದರ ಪರಿಣಾಮವಾಗಿ ನಗರದ ಹೊರಭಾಗದ ಜನರು ನಗರದೊಳಗೆ ಹಾದು ಹೋಗೋದನ್ನ ತಪ್ಪಿಸುತ್ತೆ ಅಂತ ಸರ್ಕಾರ ಬಿ ಡಿ ಎ ಹೇಳ್ಕೊಂಡಿದೆ. ಇಷ್ಟು ಮಾತ್ರ ಅಲ್ಲ, ರಸ್ತೆಯ ಜೊತೆಗೆ ಸರ್ವಿಸ್ ರಸ್ತೆ, ಸೈಕಲ್ ಪಥ ಹಾಗೇನೆ ಮೂಲ ಸೌಕರ್ಯಗಳ ಭೂಗತ ಪೈಪ್ಲೈನ್ ನಿರ್ಮಾಣದ ಯೋಜನೆಯೂ ಕೂಡ ಇದರ ಭಾಗ ಆಗಿದೆ. ಈ ಯೋಜನೆಗೆ ಎರಡ್ ಸಾವಿರದ ಏಳರಲ್ಲಿ ಅನುಮೋದನೆಯನ್ನ ನೀಡಿ ಅಧಿಸೂಚನೆಯನ್ನ ಹೊರಡಿಸಲಾಗಿತ್ತು. ಆದ್ರೆ ಈವರೆಗೆ ಯೋಜನೆ ಕಾರ್ಯರೂಪಕ್ಕೆ ಬಂದಿರಲಿಲ್ಲ. ಇದೀಗ ಯೋಜನೆಯ ಹೆಸರನ್ನ ಬೆಂಗಳೂರು ಬಿಸ್ನೆಸ್ ಕಾರಿಡಾರ್ ಅಂದ್ರೆ ಬಿಬಿಸಿ ಅಂತ ಮರುನಾಮಕರಣ ಮಾಡಿ ಯೋಜನೆಯನ್ನ ಅನುಷ್ಠಾನಕ್ಕೆ ತರೋದಕ್ಕೆ ಸರ್ಕಾರ ಮುಂದಾಗಿದೆ. ಇತ್ತೀಚೆಗೆ ನಡೆದ ಸಚಿವ ಸಂಪುಟ ಯೋಜನೆಯ ಜಾರಿಗೆ ಅನುಮೋದನೆಯನ್ನ ನೀಡಿದೆ. ಈ ಯೋಜನೆಯನ್ನ ಕಾರ್ಯಗತಗೊಳಿಸೋದಕ್ಕೆ ಸುಮಾರು ಎರಡ್ ಸಾವಿರದ ಐದುನೂರ ಅರವತ್ತೊಂಬತ್ತು ಎಕರೆಯಷ್ಟು ಭೂಮಿಯನ್ನ ಸ್ವಾಧೀನ ಮಾಡಿಕೊಳ್ಬೇಕು ಅಂತ ಬಿ ಡಿ ಎ ಹೇಳಿದೆ. ಒಟ್ಟು ಎಂಟು ತಾಲೂಕುಗಳು ಅಂದ್ರೆ ಬೆಂಗಳೂರು ಉತ್ತರ, ಬೆಂಗಳೂರು ಪೂರ್ವ, ಆನೇಕಲ್, ದೇವನಹಳ್ಳಿ, ಹೊಸಕೋಟೆ ಮತ್ತು ದೊಡ್ಡಬಳ್ಳಾಪುರ ಇವು ಅರವತ್ತೇಳು ಗ್ರಾಮಗಳಲ್ಲಿ ಭೂ ಸ್ವಾಧೀನವನ್ನ ಮಾಡಿಕೊಳ್ಳೋದಕ್ಕೆ ಉದ್ದೇಶಿಸಲಾಗಿದೆ. ಈ ಯೋಜನೆಯ ಅನುಷ್ಠಾನಕ್ಕೆ ಒಟ್ಟು ಇಪ್ಪತ್ತೇಳು ಸಾವಿರ ಕೋಟಿ ವೆಚ್ಚ ಆಗುತ್ತೆ ಅಂತ ಅಂದಾಜು ಮಾಡಲಾಗಿದೆ. ಆದ್ರೆ ರೈತರು ತಮ್ಮ ಕೃಷಿ ಭೂಮಿಯನ್ನ ಬಿಟ್ಕೊಡೋದಕ್ಕೆ ನಿರಾಕರಿಸಿದ್ದಾರೆ. ಬಲವಂತವಾಗಿ ಭೂ ಸ್ವಾಧೀನಕ್ಕೆ ಮುಂದಾಗದಂತೆ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ಹಾಗಿದ್ರೆ ಈ ಯೋಜನೆ ಸುತ್ತಲಿನ ವಿವಾದಗಳೇನು? ಪಿಆರ್ಆರ್ ಯೋಜನೆಯ ಅನುಷ್ಠಾನ ಇಪ್ಪತ್ತು ವರ್ಷ ತಡ ಆಗಿದೆ. ಇದು ಭೂಸ್ವಾಧೀನದ ವಿವಾದಕ್ಕೆ ಗುರಿಯಾಗಿದೆ. ಈ ಯೋಜನೆಗೆ ಎರಡ್ ಸಾವಿರದ ಐದರಲ್ಲಿ ಪ್ರಾಥಮಿಕ ಅಧಿಸೂಚನೆ ಮತ್ತು ಎರಡ್ ಸಾವಿರದ ಏಳರಲ್ಲಿ ಅಂತಿಮ ಅಧಿಸೂಚನೆಯನ್ನ ನೀಡಲ್ಪಟ್ಟರೂ ಈವರೆಗೂ ಕೇವಲ ಮೂರು ಪಾಯಿಂಟ್ ಎರಡು ಒಂದು ಎಕರೆಯಷ್ಟು ಭೂಮಿಯನ್ನ ಮಾತ್ರನೇ ಭೂಸ್ವಾಧೀನ ಮಾಡಿಕೊಳ್ಳಲಾಗಿದೆ. ಈಗ ಅಗತ್ಯ ಇರೋಷ್ಟು ಭೂಮಿಯನ್ನ ಭೂಸ್ವಾಧೀನ ಮಾಡಿಕೊಳ್ಳೋದಕ್ಕೆ ಮುಂದಾಗಿರೋ ಬಿಡಿಎ ಭೂಸ್ವಾಧೀನದಲ್ಲಿ ನ್ಯಾಯಯುತ ಪರಿಹಾರ ಮತ್ತು ಪಾರದರ್ಶಕತೆ ಹಕ್ಕು ಕಾಯ್ದೆ ಎರಡ್ ಸಾವಿರದ ಹದಿಮೂರು ಹಾಗೆ ಇದ್ರ ಬದಲಾಗಿ ಭೂಸ್ವಾಧೀನ ಕಾಯ್ದೆ ಸಾವಿರದ ಎಂಟುನೂರ ತೊಂಬತ್ನಾಲ್ಕರ ಅಡಿಯಲ್ಲಿ ಪರಿಹಾರವನ್ನ ನೀಡೋದಾಗಿ ವಾದ ಮಾಡುತ್ತೆ. ಇದು ರೈತರ ವಿರೋಧ ಮತ್ತು ವಿವಾದಕ್ಕೆ ಕಾರಣ ಆಗಿದೆ. ಜೊತೆಗೆ ಈ ಯೋಜನೆಗಾಗಿ ಮೂವತ್ಮೂರು ಸಾವಿರ ಮರಗಳನ್ನ ಕಡಿಬೇಕು ಅಂತ ಬಿಡಿಎ ಹೇಳ್ಕೊಂಡಿದೆ. ಬೃಹತ್ ಸಂಖ್ಯೆಯ ಮರಗಳನ್ನ ಉರುಳಿಸೋದು ಪರಿಸರವಾದಿಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಈ ಯೋಜನೆಯ ಪ್ರಸ್ತಾವನೆಯನ್ನು ಸಲ್ಲಿಸಿದ ಸಮಯದಲ್ಲೇ ಬಿಡಿಎ ಕೇವಲ ಎರಡ್ನೂರು ಮರಗಳನ್ನ ಮಾತ್ರನೇ ಕಡಿಯಲಾಗುತ್ತೆ ಅಂತ ಸುಳ್ಳು ಹೇಳಿತ್ತು. ಹೀಗಾಗಿ ಯೋಜನೆಗೆ ರಾಜ್ಯ ಪರಿಸರ ಪರಿಣಾಮ ಮೌಲ್ಯಮಾಪನ ಪ್ರಾಧಿಕಾರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪರಿಸರ ಅನುಮೋದನೆಯನ್ನ ನೀಡಿತ್ತು. ಆದರೆ ಆ ನಂತರ ಕಡಿಯಲಾಗುವ ಮರಗಳ ಸಂಖ್ಯೆಯನ್ನ ಹದಿನಾರು ಸಾವಿರದ ಆರುನೂರ ಎಂಬತ್ತೈದಕ್ಕೆ ಬಿಡಿಎ ಏರಿಸ್ತು. ಎರಡ್ ಸಾವಿರದ ಇಪ್ಪತ್ತೆರಡರ ಪರಿಷ್ಕೃತ ವರದಿಯ ವೇಳೆಗೆ ಮೂವತ್ತೆರಡು ಸಾವಿರದ ನೂರ ಎಪ್ಪತ್ತೈದು ಮರಗಳನ್ನ ಉರುಳಿಸಬೇಕು ಅಂತ ತಿಳಿಸ್ತು. ಇದರ ಪರಿಣಾಮವಾಗಿ ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ ಪರಿಸರ ಅನುಮೋದನೆಯನ್ನ ರದ್ದುಗೊಳಿಸಿತು. ಬಳಿಕ ಪರಿಸರದ ಮೇಲೆ ಬೀರಬಹುದಾದ ಪ್ರಭಾವವನ್ನ ಪರಿಹರಿಸಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮತ್ತೊಂದು ಪ್ರಸ್ತಾವನೆಯನ್ನ ಎಸ್ ಇ I A ಎಗೆ ಬಿಡಿಎ ಸಲ್ಲಿಸಿತು. ಆದಾಗ್ಯೂ ಈ ಪ್ರಸ್ತಾವನೆಯನ್ನ ಕೇಂದ್ರ ಪರಿಸರ, ಅರಣ್ಯ, ಹವಾಮಾನ ಬದಲಾವಣೆ ಸಚಿವಾಲಯದ ತಜ್ಞರ ಮೌಲ್ಯಮಾಪನ ಸಮಿತಿಗೆ ಎಸ್ ಇ I A A ವರ್ಗಾವಣೆ ಮಾಡಿತು. ಕೇಂದ್ರ ಸಮಿತಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಾರ್ಚ್ನಲ್ಲಿ ಇಪ್ಪತ್ತು ಷರತ್ತುಗಳ ಜೊತೆಗೆ ಪರಿಸರ ಅನುಮತಿಯನ್ನ ನೀಡೋದಕ್ಕೆ ಶಿಫಾರಸನ್ನ ಮಾಡಿತು. ಅದರಲ್ಲಿ ಬಿಡಿಎ ಯಾವುದೇ ಪಾರಂಪರಿಕ ಮರಗಳನ್ನ ಕಡಿಬಾರದು, ಯೋಜನೆಗೆ ಉದ್ದೇಶಿತ ಸ್ಥಳಗಳಲ್ಲಿ ಅಂತಹ ಮರಗಳು ಕಂಡುಬಂದ್ರೆ ರಸ್ತೆಯ ಮಾರ್ಗವನ್ನ ಮರಗಳಿಂದ ದೂರದಲ್ಲಿ ಜೋಡಿಸಬೇಕು ಅಂತ ಸೂಚಿಸಿತು. ಅಷ್ಟೇ ಅಲ್ಲ, ಮಾರ್ಗ ನಕ್ಷೆಯಲ್ಲಿರೋ ಆರು ಕೆರೆಗಳನ್ನ ಗುರುತಿಸಲಾಗಿದೆ. ಈ ಕೆರೆಗಳು ಪೆಲಿಕನ್ಗಳು ಮತ್ತು ಕೊಕ್ಕೊರೆಗಳಂತಹ ಜಲಪಕ್ಷಿಗಳಿಗೆ ಆವಾಸ ಸ್ಥಾನ ಆಗಿದೆ. ಕೆರೆಯ ಮೂಲ ರಚನೆಗೆ ಯಾವುದೇ ತೊಂದರೆ ಆಗದೆ ಕಾಮಗಾರಿಯನ್ನ ನಡೆಸಬೇಕು ಅಂತ ನಿರ್ದೇಶನ ನೀಡಿತು. ಎಲ್ಲದಕ್ಕೂ ಕೂಡ ತಲೆದೂಗಿರೋ ಬಿಡಿಎ ಪರಿಸರ ಅನುಮೋದನೆಯನ್ನ ಪಡೆದುಕೊಂಡಿದೆ. ಯೋಜನೆ ಮತ್ತು ಭೂ ಸ್ವಾಧೀನಕ್ಕೆ ರೈತರ ವಿರೋಧ.
ಈ ಯೋಜನೆಯ ಅನುಷ್ಠಾನ ಮತ್ತು ಯೋಜನೆಗಾಗಿನ ಭೂ ಸ್ವಾಧೀನಕ್ಕೆ ರೈತರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಯೋಜನೆ ಎಪ್ಪತ್ನಾಲ್ಕು ಗ್ರಾಮಗಳನ್ನ ಒಳಗೊಳ್ಳುತ್ತೆ. ಇದರ ಪರಿಣಾಮವಾಗಿ ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಕುಟುಂಬಗಳು ತಮ್ಮ ನಿವಾಸ ನೆಲೆಗಳನ್ನ ಕಳೆದುಕೊಳ್ಳಲಿದ್ದಾರೆ. ಹೀಗಾಗಿ ಯೋಜನೆಯನ್ನ ಪಿಆರ್ಆರ್ ರೈತ ಹಾಗೂ ನಿವೇಶನದಾರರ ಸಂಘ ವಿರೋಧ ಮಾಡಿದೆ. ಈ ಯೋಜನೆಯ ಮಾರ್ಗವನ್ನು ಬದಲಿಸಬೇಕು ಅಥವಾ ಯೋಜನೆಯನ್ನೇ ಕೈ ಬಿಡಬೇಕು ಅಂತ ಒತ್ತಾಯ ಮಾಡಿ ಮುಖ್ಯಮಂತ್ರಿ ಮತ್ತು ರಾಜ್ಯಪಾಲರಿಗೆ ಪತ್ರವನ್ನ ಬರೆದಿದ್ದಾರೆ. ಅಷ್ಟೇ ಅಲ್ಲದೆ ಕೆಲವು ರೈತರು ಭೂಸ್ವಾಧೀನ ತಿದ್ದುಪಡಿ ಕಾಯ್ದೆ ಎರಡ್ ಸಾವಿರದ ಹದಿಮೂರರ ಅಡಿಯಲ್ಲಿ ಪರಿಹಾರವನ್ನ ನೀಡಬೇಕು ಅಂತ ಕೇಳ್ತಾ ಇದ್ದಾರೆ. ಬಹುಸಂಖ್ಯಾತ ರೈತರು ತಮ್ಮ ಕೃಷಿ ಭೂಮಿಯನ್ನ ಯೋಜನೆಗಾಗಿ ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ ಅಂತ ಪಟ್ಟನ್ನ ಹಿಡಿದಿದ್ದಾರೆ. ಆದಾಗ್ಯೂ ಬಿಡಿಎ ಬ್ರಿಟಿಷರ ಕಾಲದ ಭೂಸ್ವಾಧೀನ ಕಾಯ್ದೆ ಸಾವಿರದ ಎಂಟುನೂರ ತೊಂಬತ್ನಾಲ್ಕರ ಅಡಿಯಲ್ಲಿ ಭೂಸ್ವಾಧೀನವನ್ನ ಮಾಡಿಕೊಂಡು ಪರಿಹಾರವನ್ನ ನೀಡೋದಾಗಿ ಹೇಳ್ತಾ ಇದೆ. ಆದ್ರೆ ಭೂಮಿಯನ್ನ ಕೊಡೋದಕ್ಕೆ ಸಿದ್ಧರಿದ್ದು ಸರಿಯಾದ ಪರಿಹಾರ ಬೇಕು ಅಂತ ಕೇಳ್ತಾ ಇರೋ ರೈತರು ಭೂಸ್ವಾಧೀನದಲ್ಲಿ ನ್ಯಾಯಯುತ ಪರಿಹಾರ ಮತ್ತು ಪಾರದರ್ಶಕತೆಯ ಹಕ್ಕು ಕಾಯ್ದೆ ಎರಡ್ ಸಾವಿರದ ಹದಿಮೂರರ ಅಡಿಯಲ್ಲಿ ಪರಿಹಾರವನ್ನ ನೀಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಸಾವಿರದ ಎಂಟುನೂರ ತೊಂಬತ್ನಾಲ್ಕರ ಕಾಯ್ದೆಯಡಿ ಭೂಸ್ವಾಧೀನ ಮಾಡಿಕೊಂಡ್ರೆ ಯೋಜನೆಗೆ ಅಧಿಸೂಚನೆಯನ್ನು ಹೊರಡಿಸಲಾದ ಎರಡು ಸಾವಿರದ ಏಳರ ಸಂದರ್ಭದಲ್ಲಿ ಭೂಸ್ವಾಧೀನಕ್ಕೆ ಉದ್ದೇಶಿಸಲಾದ ಭೂಮಿಗೆ ಇದ್ದ ಬೆಲೆಗೆ ಅನುಗುಣವಾಗಿ ಎರಡು ಪಟ್ಟು ಪರಿಹಾರವನ್ನ ನೀಡಬೇಕಾಗತ್ತೆ. ಜೊತೆಗೆ ಪರಿಹಾರದ ಮೊತ್ತದ ಮೇಲೆ ಆದಾಯ ತೆರಿಗೆ ವಿಧಿಸಲಾಗುತ್ತೆ. ಆದರೆ ಎರಡ್ ಸಾವಿರದ ಹದಿಮೂರರ ಕಾಯ್ದೆಯಲ್ಲಿ ಭೂಸ್ವಾಧೀನ ಮಾಡಿಕೊಳ್ಳೋ ಸಮಯದಲ್ಲಿ ಭೂಮಿಗೆ ಇರೋ ಮಾರುಕಟ್ಟೆ ಬೆಲೆಗೆ ಮೂರು ಪಟ್ಟು ಹೆಚ್ಚು ಪರಿಹಾರವನ್ನ ನೀಡಲಾಗುತ್ತೆ ಮತ್ತು ಆದಾಯ ತೆರಿಗೆಯಿಂದ ವಿನಾಯಿತಿ ಕೂಡ ಇದೆ. ಹೀಗಾಗಿ ಎರಡು ಸಾವಿರದ ಹದಿಮೂರರ ಕಾಯ್ದೆ ಅಡಿಯಲ್ಲೇ ಭೂಸ್ವಾಧೀನ ಪ್ರಕ್ರಿಯೆಯನ್ನು ನಡೆಸಬೇಕು ಅಂತ ಆಗ್ರಹ ಮಾಡ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಸಾವಿರದ ಎಂಟುನೂರ ತೊಂಬತ್ನಾಲ್ಕರ ಕಾಯ್ದೆಯಡಿ ಭೂಸ್ವಾಧೀನ ಮಾಡಿಕೊಳ್ಳೋ ಬಿಡಿಎ ನಿರ್ಧಾರವನ್ನ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ಆದರೆ ರೈತರು ಇದನ್ನ ವಿರೋಧ ಮಾಡಿದ್ದಾರೆ. ಹೈಕೋರ್ಟ್ನಲ್ಲಿ ಮಾಸ್ ಪಿಟಿಷನ್ ದಾಖಲು ಮಾಡಿ ಯೋಜನೆಯನ್ನ ರದ್ದುಗೊಳಿಸಬೇಕು ಅಂತ ಕೋರಿದ್ದಾರೆ. ಬಿಡಿಎ ಕಾಯ್ದೆ ಸೆಕ್ಷನ್ ಇಪ್ಪತ್ತೇಳರ ಪ್ರಕಾರ ಯಾವುದೇ ಯೋಜನೆಗೆ ಅಧಿಸೂಚನೆಯನ್ನ ಹೊರಡಿಸಿದ ಐದು ವರ್ಷಗಳಲ್ಲಿ ಆ ಯೋಜನೆ ಜಾರಿ ಆಗದೇ ಇದ್ರೆ ಯೋಜನೆನೇ ರದ್ದಾಗತ್ತೆ ಅಂತ ರೈತರು ವಾದ ಮಾಡ್ತಾ ಇದ್ದಾರೆ. ಅದೇ ಸೆಕ್ಷನ್ಗಳ ಅಡಿಯಲ್ಲಿ ಯೋಜನೆಯನ್ನ ರದ್ದುಗೊಳಿಸಬೇಕು ಅಂತ ಹೈಕೋರ್ಟ್ಗೆ ಮನವಿಯನ್ನ ಮಾಡಿದ್ದಾರೆ. ಇನ್ನು ಭೂ ಸ್ವಾಧೀನಕ್ಕೆ ಗುರುತಿಸಲಾದ ಭೂಮಿಯನ್ನ ಎರಡು ಸಾವಿರದ ಏಳರಲ್ಲಿಯೇ ನೋಟಿಫೈ ಮಾಡಲಾಗಿದೆ. ಇದರ ಪರಿಣಾಮವಾಗಿ ರೈತರು ತಮ್ಮ ಭೂಮಿಯನ್ನ ತಾವೇ ಬಳಸಲಾಗದ ಪರಿಸ್ಥಿತಿಯಲ್ಲಿ ಇಪ್ಪತ್ತು ವರ್ಷಗಳನ್ನ ದೂಡಿದ್ದಾರೆ. ನೋಟಿಫೈ ಆದ ಭೂಮಿಯನ್ನೇ ಮಾರಾಟ ಮಾಡೋದಕ್ಕೆ ಅಥವಾ ಕಟ್ಟಡವನ್ನ ನಿರ್ಮಾಣ ಮಾಡೋದಕ್ಕೆ ಅಥವಾ ಕೃಷಿಯನ್ನು ಕೂಡ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಮ್ಮ ಶಿಕ್ಷಣ, ಆರೋಗ್ಯ, ವಿವಾಹ ಸೇರಿದಂತೆ ಮೂಲಭೂತ ಅಗತ್ಯಗಳಿಗೆ ಭೂಮಿನೇ ನಮಗೆ ಆಧಾರ ಆಗಿದೆ. ಆದರೆ ಭೂಮಿಯನ್ನ ಸರ್ಕಾರ ನೋಟಿಫೈ ಮಾಡಿದೆ, ಭೂಮಿ ನಿಷ್ಕ್ರಿಯ ಆಗಿದೆ. ಭೂಮಿಯನ್ನ ಡಿನೋಟಿಫಿಕೇಶನ್ ಮಾಡಿ ನಮ್ಮ ಸುಪರ್ದಿಗೆ ನೀಡಬೇಕು ಅಂತ ರೈತರು ಆಗ್ರಹ ಮಾಡ್ತಾ ಇದ್ದಾರೆ. ಇನ್ನು ಈ ಯೋಜನೆಯ ಕುರಿತು eedina ಡಾಟ್ ಕಾಮ್ ಜೊತೆಗೆ ಮಾತನಾಡಿದ ಸರ್ಜಾಪುರ ನಿವಾಸಿ ಶರತ್ ಅವರು, ಯೋಜನೆಗೆ ಭೂಮಿ ಕೊಡೋದಕ್ಕೆ ನಾವು ಸಿದ್ಧರಿದ್ದೀವಿ, ಆದರೆ ಯೋಜನೆಯನ್ನ ಜಾರಿಗೊಳಿಸೋ ತಾಕತ್ತು ಸರ್ಕಾರಗಳಿಗೆ ಇಲ್ಲ. ಹೀಗಾಗಿ ಇಪ್ಪತ್ತೊಂದು ವರ್ಷಗಳಿಂದ ಯೋಜನೆ ನೆನೆಗುದಿಗೆ ಬಿದ್ದಿದೆ. ಯೋಜನೆಗೆ ಭೂಮಿ ಬೇಕಂದ್ರೆ ಬ್ರಿಟಿಷ್ ಕಾಲದ ಸಾವಿರದ ಎಂಟುನೂರ ತೊಂಬತ್ನಾಲ್ಕರ ಕಾಯ್ದೆಯನ್ನ ಬದಿಗಿಟ್ಟು ಎರಡ್ ಸಾವಿರದ ಹದಿಮೂರರ ಭೂ ಸ್ವಾಧೀನ ಕಾಯ್ದೆಯಡಿ ಪರಿಹಾರವನ್ನ ನೀಡಬೇಕು. ಎರಡ್ ಸಾವಿರದ ಹದಿಮೂರರ ಕಾಯ್ದೆಯಡಿ ಪರಿಹಾರವನ್ನ ಕೊಡೋದಿಲ್ಲ ಅನ್ನೋದಾದ್ರೆ ನಾವು ಭೂಮಿಯನ್ನ ಕೊಡೋದಿಲ್ಲ. ಭೂಮಿ ನೋಟಿಫಿಕೇಶನ್ ಅಧಿಸೂಚನೆಯನ್ನ ರದ್ದುಗೊಳಿಸಿ ಡಿನೋಟಿಫೈ ಮಾಡಿ ನಮ್ಮ ಭೂಮಿಗೆ ಎನ್ ಒ ಸಿಯನ್ನ ಕೊಡ್ಲಿ, ನಮ್ಮ ಭೂಮಿಯ ಮೇಲೆ ನಮಗೆ ಸಂಪೂರ್ಣ ಅಧಿಕಾರ ನಮಗೆ ಕೊಡ್ಲಿ ಅಂತ ಒತ್ತಾಯ ಮಾಡಿದ್ದಾರೆ.
ಹಾ.
ಸರಿ, ಈಗ ಏನಕ್ಕೆ ವಿರೋಧ ಮಾಡ್ತಾ ಇದೀವಿ ಅಂದ್ರೆ, ಈ ಇಪ್ಪತ್ತು ವರ್ಷ ಹಿಂದೆ ಏನ್ ನೋಟಿಫಿಕೇಶನ್ ಮಾಡಿದ್ರು, ಇವತ್ತು ಇಪ್ಪತ್ತೊಂದು ವರ್ಷ ಆಯ್ತು.
ಹಾ. ಹೌದು.
ಇಪ್ಪತ್ತೊಂದು ವರ್ಷದಿಂದ ಸರ್ಕಾರಕ್ಕೆ ಆ, ಸರ್ಕಾರದಲ್ಲಿ ದುಡ್ಡಿಲ್ಲ. ಈ ಈ ರಸ್ತೆ ಮಾಡೋ ಅಷ್ಟು ಕೇಪಬಿಲಿಟಿ ಯಾವ ಸರ್ಕಾರಗಳಿಗೂ ಇಲ್ಲ ಒಂದು.
ಹ್ಮ್.
ಎರಡನೇದು, ಇವರು ಬ್ರಿಟಿಷ್ ಆಳ್ವಿಕೆ ಕಾಲದಲ್ಲಿರುವಂತ ಸಾವಿರದ ಎಂಟುನೂರ ತೊಂಬತ್ತ ನಾಲ್ಕನೇ ಆಕ್ಟ್ ಪ್ರಕಾರ ನಾವು ದುಡ್ಡು ಕೊಡ್ತೀವಿ ಅಂತ ಒಂದು.
ಹ್ಮ್.
ನಾವು ಕೇಳ್ತಾ ಇರೋದು, ನಾವು ರಸ್ತೆಗೆ ಭೂಮಿ ಕೊಡೋಕ್ ಸಿದ್ಧ ಇದ್ದೀವಿ.
ಹ್ಮ್.
ಸೆಂಟ್ರಲ್ ಗೌರ್ಮೆಂಟ್ ಆಕ್ಟ್ ಅಂತ ಎರಡ್ ಸಾವಿರದ ಹದಿಮೂರರ ಕಾಯ್ದೆಯಂತೆ ನಮ್ಗೆ ಕೊಡ್ರಿ, ನಾವು ಕೊಡ್ತೀವಿ ಅಂತ ಇದೀವಿ.
ಹ್ಮ್. ಹ್ಮ್. ಓಕೆ, ಅದು ಬಿಟ್ಟು ಬೇರೆ ಏನಿದೆ ಸರ್ ಪರ್ಯಾಯ ಇದು ನಿಮ್ಮ ಬೇಡಿಕೆ?
ಸರ್, ಬೇರೆ ಬೇಡಿಕೆ ಅಂದ್ರೆ ಒಂದು ಬೇಡಿಕೆ ಯಾವ ತರ ಇದೆ ಅಂದ್ರೆ, ಅದು ನಿಮ್ ಕೈಯಲ್ಲಿ ಆದ್ರೆ ರಸ್ತೆ ಮಾಡಿ, ಇಲ್ಲ ರೈತರಿಗೆ ನಮ್ಗೆ ಎನ್ ಒ ಸಿ ಕೊಡಿ.
ಹಾ. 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 ಓಕೆ.
ಇದು ನಮ್ ಬೇಡಿಕೆ.
ಹಾ ಹಾ ಒಟ್ಟು ಎನ್ ಒ ಸಿ ಕೊಟ್ಟು ನಮ್ ಭೂಮಿನ ನಮ್ ಕೈ ಕೊಡುವ.
ಹಾ, ನಮ್ಗ್ ಕೊಡಿ. ಇಲ್ಲ ನಿಮ್ಗೆ ಶಕ್ತಿ ಇದೆಯಾ, ಎರಡ್ ಸಾವಿರದ ಹದಿಮೂರರ ಕಾಯ್ದೆಯಂತೆ ರಸ್ತೆ ಮಾಡಿ, ಇಲ್ಲ ಅಂದ್ರೆ ನಮ್ಗೆ ವಾಪಸ್ ಕೊಡಿ, ಎನ್ ಒ ಸಿ ಕೊಡಿ ನಮ್ ಭೂಮಿ.
ಹ್ಮ್. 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 ಓಕೆ.
ಹಾ ಸರ್, ಸರಿ ಸರಿ sir, thank you.
Okay sir, okay, thank you sir.
ರೈತರು ಸರ್ಕಾರದ ಜೊತೆಗೆ ಸಭೆಗಳನ್ನ ನಡೆಸಿದ್ದಾರೆ, ಆದ್ರೆ ಯಾವುದೇ ಒಪ್ಪಂದಕ್ಕೆ ಬರೋದಕ್ಕೆ ಆಗ್ಲಿಲ್ಲ. ಹೀಗಾಗಿ ರೈತರು ಯೋಜನೆಯನ್ನ ರದ್ದುಪಡಿಸಬೇಕು ಅಥವಾ ನ್ಯಾಯ ಪರಿಹಾರವನ್ನ ನೀಡಬೇಕು ಅಂತ ಒತ್ತಿ ಹೇಳ್ತಾ ಇದ್ದಾರೆ. ಪಿ ಆರ್ ಆರ್ ಯೋಜನೆ ಬೆಂಗಳೂರಿಗೆ ಅಗತ್ಯನೇ ಆಗಿದ್ರು ನಗರವಾಸಿಗಳ ಅನುಕೂಲಕ್ಕಾಗಿ ಗ್ರಾಮೀಣ ಜನರು ಮತ್ತು ರೈತರಿಗೆ ಅನ್ಯಾಯ ಮಾಡೋದು ಸರಿಯಲ್ಲ. ಬಿಡಿಎ ಉದ್ದೇಶಿತ ಭೂ ಸ್ವಾಧೀನ ರೈತರು ಮತ್ತು ಇತರರ ಸಂತ್ರಸ್ತರಿಗೆ ಅತ್ಯುತ್ತಮ ಪರಿಹಾರವನ್ನು ಒದಗಿಸಬೇಕು. ಕೃಷಿ ಭೂಮಿಯನ್ನು ಹೊರತುಪಡಿಸಿ ಯೋಜನೆಯ ನಕ್ಷೆಯನ್ನು ಸಿದ್ಧಪಡಿಸಬೇಕು. ಯೋಜನೆ ನಗರವಾಸಿಗಳ ಹಿತದ ಜೊತೆಗೆ ರೈತರು ಮತ್ತು ಗ್ರಾಮೀಣ ಜನರ ಹಿತವನ್ನ ರಕ್ಷಿಸಬೇಕು ಅಥವಾ ಯೋಜನೆಯನ್ನೇ ಕೈಬಿಡಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.